ಜಲದಿಯ ಯೋಜಿಸುವ ಆಹಾರವ ಹುಡುಕುತ್ತ ನಾವೊಯ್ದುವ. ಜಲದಿಯ ಯೋಜಿಸುವ, ಜಲದಿಯ ಕದಡುವ, ಜಲದಿಯ ಯೋಜಿಸುವ, ಜಲದಿಯ ಶೋಧಿಸುವ, ಜಲದಿಯ ಕದಡುವ ಶೋಧಿಸುವ.
ಆ
ಜಲದಲ್ಲಿ ಶೋಧಿಸ್ತಾ ಮುಂದೆ ಬಂದ ಬರು.
ಹೌದಾ?
ಅಷ್ಟೊತ್ತಿಗೆ ಸಿಕ್ಕಿತಲ್ಲ ಒಂದು ಗೀಳಿ.
ಒಮ್ಮೆ ಕೈ ಹಾಕಿದ್ದೇವೆ.
ತಪ್ಪಿ ಹೋಯ್ತಲ್ವೇನೋ?
ಎಲ್ಲಿ ಹೋಗಿರಬಹುದು?
ಸಿಕ್ಕಿದ್ದು ಎಂತದ್ದದೋ?
ಆ ಪಂಚಮುಖ ಎದುರಾಗಿ ಬಿಡ್ತಾರ ನಮಗೆ.
ಪಂಚಮುಖದ್ದು, ಅನಿಷ್ಟದ್ದು.
ಆ
ನಮಗೆ ಪಂಚಮುಖ ಆಗಲಿ ದಶಮುಖ ಆಗಲಿ ಅಂತ ತೊಂದರೆ ಇಲ್ಲ.
ಹೊಟ್ಟೆ ತುಂಬಿದ್ರೆ ಆಯಿತು.
ಐದು ತಲೆಯ ಹುಳ, ಬಣ್ಣ ಹೇಗಿತ್ತು?
ಹಾ, ಬಿಳಿ ಅಣ್ಣ.
ಬಿಳಿ ಅಣ್ಣ.
ಹಾ,
ಓಡಿ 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 ಬಂದು ಇಲ್ಲಿ ನೀರು ಒಳಗೆ ಪುಸಕ್ಕಂತ ಕಳ್ಕೊಂಡು
ಮಾಯವಾಯಿತು.
ಹೌದಾ?
ಹಾ,
ಅದು ಸಿಕ್ಕಿದ್ರೂ ಸಿಕ್ಕಬಹುದು, ಅದೆಲ್ಲ ಬೇರೆ ಇರಬಾರ್ದು ಅಂತ ಏನಿಲ್ವಲ್ಲ.
ಹೇಳಲಿಕ್ಕಾಗುದಿಲ್ಲ. ಹಾ ಹಾ, ಆದಿತಂತೆ.
ಹುಡುಕುತ್ತಾ ಮುಂದೆ ಹೋಗೋಣ.
ನಳಿನ ನಾಮನು ತೊರೆದು ನಿದ್ದೆಯ ಕುಳಿತಿರಲು ಕಿರುನಗೆಯ ಕಿರುನಗೆ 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 ಕಿರುನಗೆಯ ಬೀರುತ ತನ್ನ ವದನದಲ್ಲಿ.
ನೋಡ್ತಾ ಇದ್ದೇನೆ.
ಮಾರಾಯ ಹುಡುಕಿಕೊಂಡು ಬಂದದ್ದು, ಅಲ್ಲಿ ಸಿಕ್ಕಿದ್ದು ಅದು ಇದಲ್ಲ, ಅದ್ರ ಬಣ್ಣ ಬಿಳಿ, ಇದು ಕಪ್ಪು ಕರಿಯಣ್ಣ.
ಏನೋ? ಹಾ ಹಾ, ಇದು ಅದಲ್ಲ, ಇದ್ರ ಬಣ್ಣ ಕರಿಯಣ್ಣ. ಹಾ,
ಅದು ನಮ್ಮನ್ನು ನೋಡಿ ಹೆದರ್ತಾ ಇತ್ತು.
ಇದು ನಮ್ಮ ನೋಡಿ ಕಿಲಕಿಲ ನಗ್ತಾ ಇದೆ.
ಹುಬ್ಬು ಹಾರಿಸ್ತದೆ, ಕಣ್ಣು ಹೊಡೀತದೆ, ತುಟಿಯ ಮೇಲೆ ನಾಲ್ಗೆ ಸವರ್ತದೆ, ಏನೋ ಚೇಷ್ಟೆ ಮಾಡ್ತಾ ಇದೆ.
ಹಾ, ತುಟಿ ಸವರ್ತಾ ಇದೆ. ಹಾ ಹಾ ಹಾ
<laughs> ತಿನ್ನುವುದು ಹೇಗೂ ತಿನ್ನುವುದೇ, ವಿಚಾರಣೆ ಮಾಡಿಯೇ ತಿನ್ನುವ.
ಹಾ, ಆಗ್ಬಹುದು.
ಅದಕ್ಕೂ ಮಾತಾಡ್ಲಿಕ್ಕೆ ಮನಸ್ಸುಂಟಲ್ಲ.
ಹಾ, ಆದಿತಂತೆ.
ಬಾಹಿಗೆ
ಯಾರ ನೀನು ತೀರಲೇ ಕಿರುನಗೆಯ ಯಾರಲ್ಲ ನೀರಲೇಗೆ ಕಿರುನಗೆಯನು, ನೀರಲೇಗೆ ಕಿರುನಗೆಯು, ನೀರ ಮೇಲೆ ಕುಳಿತುಕೊಂಡು, ನೀರ ಮೇಲೆ ಕುಳಿತುಕೊಂಡು ಕಾರಣ ಏನು? ನೀರ ಮೇಲೆ ಕುಳಿತುಕೊಂಡು ಕಾರಣ ಏನು? ನೀರ ಮೇಲೆ ಕುಳಿತುಕೊಂಡು ಕಾರಣ ಏನು? ಯಾರಲ್ಲ ಯಾರಲ್ಲ ಯಾರಲ್ಲ. ಮೆಚ್ಚಿದ ನಿಮ್ಮ ಪೌರುಷಕ್ಕೆ ಬಲು ಹೆಚ್ಚಿನ ಆಶ್ಚರ್ಯ ಆಶ್ಚರ್ಯವಾದ ಉಚ್ಚರಿಸುವುದೇನು? ಅಚ್ಚರಿಯಾದ ಭಟರವುದು ಸಂಗರದಲ್ಲಿ.
ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಮೆಚ್ಚಿದ್ದ ಬೆಚ್ಚಿದ್ದ
ಮೆಚ್ಚಿದ್ದ
ಮೆಚ್ಚಿದ್ದು ಹೌದು, ಮೆಚ್ಚಿದ್ದು ಹೌದು.
ಮೆಚ್ಚಿದ್ಯಾಕೆ?
ಮೆಚ್ಚಿದ್ದಾಕೆ?
ನಮ್ಮ ನಿಮ್ಮ ನಡುವೆ ಹೋರಾಟ ಪ್ರಾರಂಭವಾಗಿ ವರ್ಷಗಳಿಷ್ಟು ಸಂದು ಹೋಯಿತು.
ಎಷ್ಟಾಯ್ತು?
ಕೆಲವೇ ಕ್ಷಣಗಳಷ್ಟೇ.
ಪಂಚದಿವ್ಯ ಸಹಸ್ರ ವರ್ಷಗಳ ಕಾಲ ನನ್ನೊಬ್ಬನಲ್ಲಿ ನೀವು ಹೋರಾಟ ಮಾಡಿದಂತಹ ವೈಖರಿಯನ್ನು ಕಂಡು ಮೆಚ್ಚಿದ್ದೇನೆ.
ಆ ಹಾ
ಅದಕ್ಕೆ
ಇದೇ ರೀತಿ ಮುಂದುವರೆದರೆ ನಿಮ್ಮನ್ನು ಕೊಲ್ಲಬೇಕಾಗ್ತದಲ್ಲ ಅಂತ ಮೆಚ್ಚಿದ್ದೇನೆ.
ಓಹೋ,
ಹೌದು
ಬಿಡುವವರಲ್ಲ ನಾವು.
ಅಯ್ಯ ಮಕ್ಕಳೇ, ನಿಮ್ಮ ವೀರ
ಮುಂದುವರ್ಸೋಣ ಮುಂದುವರ್ಸೋಣ. ಯಾರ ಮಕ್ಕಳು? ಯಾರ ಮಕ್ಕಳು ಯಾರ?
ಮಕ್ಕಳ ಯಾರ?
ಆಯ್ತು, ನಿಮ್ಮ ವೀರೋಕ್ತಿಯನ್ನ ಕಂಡು ಮೆಚ್ಚಿಕೊಂಡವನು ನಾನಿದ್ದೇನೆ.
ಹ ಹ ಹ
ನಾನು ನನ್ನಂತವರ ಮೆಚ್ಚುಗೆ ಎನ್ನುವುದು ಬರೀ ಬಾಯಿಯಲ್ಲಿ ಮುಗಿಯಬಾರದು.
ಹ
ಮತ್ತೆ
ಚಿಣ್ಣರಾದಂತೆ ನಿಮಗೆ.
ಅಗ್ಗ ಅಗ್ಗ ಗೊತ್ತಾದ ನನಗೆ ಧರ್ಮಕ್ಕೊಂದು ಅಪ್ಪ ಆಗ್ಬೇಕಂದ್ರೆ ಮನಸ್ಸುಂಟು ಇವನಿಗೆ.
ಎಂತದ್ದು?
ಚಿನ್ನರ ಬೇರೆ ಶಬ್ದ ಹೇಳು.
ಚಿಣ್ಣರು
ಓ ತರಳರೆ,
ಅಗ್ಗ ಬರ್ತದ ಅಲ್ಲಿಗೆ ಬಂದ.
ಮತ್ತಲ್ಲಿಗೆ ಬಂದ.
ಆಯ್ತು. ಓ ವಯಸ್ಸಾದ ಮುದುಕರೇ,
ಯಾರಿಗ ವಯಸ್ಸಾದದ್ದು?
ನಿಮಗೆ ಮಕ್ಕಳು ಹೇಳಿದ್ರು ಆಗುದಿಲ್ಲ, ಮುದುಕರು ಹೇಳಿದ್ರು ಆಗುದಿಲ್ಲ.
ತೀರಾ ಮಗು ಕೈ ತವರೆ ಹೀಗೆ
ವೀರ ಮಧು ಕೈಟಭರೇ.
ಆಯ್ತು, ಅದನ್ನ ಹೇಳಿದ್ರೆ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗ್ತದಾ?
ಆ ಏನೋ
ಶಾಂತಿ ಸಿಗ್ತದೆ ಕೇಳಿದ್ರೆ ಶಾಂತಿ ಸಿಕ್ಕುದು ಯಾವಾಗ? ಯಾವಾಗ?
ಬಹಳ ಬುದ್ಧಿವಂತ ನೀನು.
ಈಗ ಏ ಕುಳ್ಳ ಕರಿಯ, ನಿನ್ನ ಇದು ಬೇಡ.
ಆ
ಹಾ,
ಏನು
ನೀನು ಇಟ್ಟು ಹೆಜ್ಜೆ ಹೆಜ್ಜೆಗೂ ನಾವು ಯೋಚನೆ ಮಾಡ್ಬೇಕಾಗ್ತದೆ.
ಬಹಳ ಬುದ್ಧಿವಂತ ಯವ.
ನೀನು ತುಟಿ ಹೊಡಿತೆ ಅಂತಾದ್ರೆ ನೀನು ಇಂಥದ್ದು ಹೇಳ್ತೇನೆ ನಮ್ಗೆ ಗೊತ್ತಾಗ್ತದೆ. ನಿನ್ನ ಬುದ್ಧಿವಂತಿಕೆ.
ಹಾಗಾಗಿ ನಾನು ಮೆಚ್ಚಿ ಒಲಿದು ನಿಂತವನಿದ್ದೇನೆ. ನಿಮಗೆ ಏನು ಬೇಕು ಅಂತ ಬೇಡಿಕೊಳ್ಳುವುದಕ್ಕೆ ಮುಂದಾದ್ರೆ, ಓ ಬೇಡುವ ಮಕ್ಕಳೇ, ನಿಮಗೆ ನಾನು ಕೊಡುವುದಕ್ಕೆ ಸಿದ್ಧ.
ತಮ್ಮ ಸಹಿಸುವುದೇ ಅಲ್ಲ, ದೇವರನ್ನು ಇವನನ್ನು ಕೊಂದೇ ತಿನ್ನಬೇಕು.
ಅಲ್ವೇ ಅಲ್ಲ, ಒಂದೇ ಹಾಕ್ತೇವೆ ನಿನ್ನನ್ನು. ನೋಡಿದ ಹಾಗೆ ಕಾಣ್ತಾ ಇಲ್ಲ ನಾವು.
ಎಂಥದ್ದಾಗಿ
ಬೇಡಿ, ಏನು ಬೇಕು ಬೇಡಿ ಬೇಡಿ.
ಯಾರ ಬೇಡುವವರು?
ನೀವು ಬೇಡುವುದು,
ನಮ್ಮನ್ನು ನೋಡಿದ್ರೆ ಬೇಡುವವರ ಕಾಣ್ತದೆ ನಿನಗೆ?
ಬೇಡುವವರು ಹಾಗೆ ಕಾಣುವವರೆಲ್ಲ ಬೇಡುವುದಿಲ್ಲ.
ಅಂದ್ರೆ ಇಲ್ಲಿದ್ರೆ ನಾವು ಅದನ್ನೇ ಮಾಡ್ತೀವಿ ಅಂತ ಹೇಳುದ,
ಅಂದ್ರೆ ನಾವು ಬೇಡುವರಂತ ಹೇಳೋದ ನೀನು.
ನಿಮ್ಮನ್ನು ಕಂಡ್ರೆ ಹಾಗೆ ಕಾಣುವುದಿಲ್ಲ.
ಅದು ಕೆಲಸ ಅದನ್ನೇ ಮಾಡುದ.
ಅಲ್ಲಿ ಈಗ ಮಾಡಿ ಅಂತ ನಿಷ್ಪಲ್ಮಶವಾದಂತಹ ಮನಸ್ಸಿಗೆ ಒಂದು ಪ್ರಮಾಣದಲ್ಲಿ ಭರವಸೆಯನ್ನು, ಸತ್ಯವನ್ನು ತಿಳಿಸಬೇಕಾದಂತಹ ಅನಿವಾರ್ಯತೆ ಅಗತ್ಯತೆಗಳೆರಡು ನನಗಿದೆ ಮಕ್ಕಳೇ. ಮಕ್ಕಳೇ, ನನ್ನ ಮಕ್ಕಳು ನೀವೀರ್ವರಿದ್ದೀರಿ. ನನ್ನ ಕಿವಿಯ ಕಿಲ್ಮಿಷವೆನ್ನುವುದು ಹೊರಹಾಕಿದ ಕಾಲದಲ್ಲಿ ಅದರಿಂದ ಹುಟ್ಟಿಕೊಂಡ ನೀವೀರ್ವರು ನಿಮ್ಮನ್ನ ಸೃಷ್ಟಿಗೊಳಿಸಿದವ ನಾನೇ ಇದ್ದೇನೆ ಮಕ್ಕಳೇ.
ಓ ತಂದೆ, ನೀನು ತಂದೆ, ನಾವು ಮಕ್ಕಳಂತ ಆಯ್ತು.
ಹಾ ಹಾ
ಆದ್ರೆ ಒಂದು ವಿಚಾರ ಕೇಳಿದವರು ನಾವು. ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳಾಗಿ ಹುಟ್ಟುತ್ತಾರೆ, ಕೆಟ್ಟ ತಂದೆ ತಾಯಿ ಇರ್ಲಿಕ್ಕಿಲ್ಲ ಎನ್ನುವುದಾಗಿ.
ಹಾ ಹ್ಮ್ ಹಾ
ಆ ತಂದೆ ಅಂತ ನೀನು ನಮ್ಮನ್ನು ಕೊಲ್ಲಿಕ್ಕೆ ಮುಂದಾಗಿದೆ ಅಂತ ಆದ್ರೆ ಇದಕ್ಕೆ ಕಾರಣ ಬೇಡ ತಂದೆ.
ಹಾ
ಯಾವ ಧರ್ಮ ಹೇಳಿ?
ಮೂರು ಮೂರ್ತಿಗಳಲ್ಲಿ ಪ್ರಾರಂಭವಾದಂತಹ ಸಮಸ್ಯೆ, ಯಾರು ಶ್ರೇಷ್ಠರು ಯಾರು ಕನಿಷ್ಠರು ಎನ್ನುವುದು. ಇದಕ್ಕೊಂದು ತಾರ್ಕಿಕವಾದಂತಹ ಅಂತ್ಯವನ್ನು, ತಾರ್ಕಿಕವಾದ ಉತ್ತರವನ್ನು ಕೊಡುವುದಕ್ಕೆ ಬೇಕಾಗಿ ಸೃಷ್ಟಿಸುವುದರಿಂದ ಬ್ರಹ್ಮಶ್ರೇಷ್ಠನೋ, ಪಾಲಿಸುವುದರಿಂದ ವಿಷ್ಣು ಶ್ರೇಷ್ಠನೋ, ಲಯಗೊಳಿಸುವುದರಿಂದ ಈಶ ಶ್ರೇಷ್ಠನೋ ಎನ್ನುವಂಥ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಕೇಳಿದ್ರೆ, ಏಕಕಾಲದಲ್ಲಿ ಸೃಷ್ಟಿ ಸ್ಥಿತಿ ಲಯವನ್ನ ಮಾಡುವವ ಮಾತ್ರ ಮೂರು ಮೂರ್ತಿಗಳಲ್ಲಿ ಶ್ರೇಷ್ಠನೆನಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟು. ಅದಕ್ಕೆ ಬೇಕಾಗಿ ಮುದುಕೈಟವರಾದಂಥ ನಿಮ್ಮಿರುವರ ಸೃಷ್ಟಿ, ಇಲ್ಲಿವರೆಗೆ ನಿಮ್ಮ ಪಾಲನೆ, ಮುಂದೆ ನಿಮ್ಮ ಲಯ, ಮೂರು ಕಾರ್ಯವನ್ನೇ ನಾನು ಮಾಡುವುದರಿಂದ ಮೂರು ಮೂರ್ತಿಗಳಲ್ಲಿ ವಿಷ್ಣುವೇ ಸರ್ವಶ್ರೇಷ್ಠನೆನ್ನುವಂಥ ಬಿರುದನ್ನು ಪಡೆಯುವುದಕ್ಕೆ ಸಾಧ್ಯ ಉಂಟು. ಇದನ್ನು ಬ್ರಹ್ಮ ಹಾಗೂ ಈಶ ಒಪ್ಪಿ ಈಗಾಗಲೇ ನನ್ನೊಳಗೆ ಐಕ್ಯರಾದವರು ಈಗಾಗಲೇ ಅದನ್ನು ಒಪ್ಪಿಕೊಂಡು ತಮ್ಮ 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 ತಮ್ಮದಾದಂತಹ ಕ್ಷೇತ್ರದಲ್ಲಿ ಮುಂದುವರಿಯುವವರಿದ್ದಾರೆ. ಜೊತೆಗೆ ಬೇಕಾಗಿ ಮಧುಕೈಟವರಾದಂಥ ನಿಮ್ಮಿರುವರನ್ನು ಕೊಲ್ಲುವುದು ಅನಿವಾರ್ಯ ಮತ್ತು ಅಗತ್ಯ. ಯಾಕೆ ಕೇಳಿ? ಮಕ್ಕಳನ್ನು ಕೊಲ್ಲುವುದು ತಂದೆ ತಾಯಿಗಳಿಗೆ ಇಷ್ಟವಲ್ಲ. ಭಾವಿ ಪ್ರಪಂಚದ ಸೃಷ್ಟಿಗೆ ಬೇಕಾಗಿ ನಿಮ್ಮನ್ನು ಕೊಲ್ಲುವುದು ನನಗೆ ಅನಿವಾರ್ಯ ಮಕ್ಕಳೇ. ಮಧುವಾದಂತ ನಿನ್ನನ್ನು ಕೊಂದು ಮೇದಿನಿಯನ್ನ ದರಿತ್ರಿಯನ್ನು ಸೃಷ್ಟಿ ಮಾಡುವುದಕ್ಕಿದ್ದೇನೆ. ಕೈಟವನಾದಂತ ನಿನ್ನನ್ನು ಕೊಂದು ಉಳಿದ ಗಿಡ ಮರಗಳು ಸಕಲ ಸುವಸ್ತುಗಳನ್ನ ಸೃಷ್ಟಿ ಮಾಡುವುದಕ್ಕಿದ್ದೇನೆ. ಹಾಗಾಗಿ ನಿಮ್ಮ ಹುಟ್ಟು ಇಲ್ಲಿಯವರೆಗೆ ಪಾಲನೆ, ಮುಂದೆ ನಿಮ್ಮ ಲಯ.
ತಂದೆಯೇ, ನಿನ್ನ ವ್ಯಕ್ತಿತ್ವವನ್ನು ಪ್ರಪಂಚಕ್ಕೆ ಪ್ರಕಟಿಸಬೇಕು.
ಓ
ನೀನು ನಮ್ಮ ಅಪ್ಪ ಅಲ್ವೇ?
ಹಾ ಹ್ಮ್
ಲೋಕದ ಸಕಲ ಜೀವರಾಶಿಗಳಿಗೆ ನಾವು ಆಧಾರ ಸ್ತಂಭವಾಗಿರಬೇಕು.
ಹ್ಮ್
ನಿನ್ನ ಮಾತನ್ನು ಯಾವತ್ತೂ ಅಲ್ಲೆಗಳೆಯುವರಲ್ಲ.
ಹಾ
ಆದರೆ ನಿನ್ನ ಮಕ್ಕಳ ಅಂತ ನಮ್ಮ ಕೀರ್ತಿ ಎನ್ನುವುದು ಹೇಗಿರಬೇಕು?
ಹ್ಮ್
ಮಹಾವಿಷ್ಣು ಅಂತ ನಿನ್ನ ಪುರಾಣದಲ್ಲಿ ಚಿರಸ್ಥಾಯಿಯಾಗಿ ಉಳಿಯಬೇಕೆನ್ನುವುದೇ ನಿನ್ನ ಮಕ್ಕಳ ಆಸೆ.
ಕಾಣುತ್ತಿರುವಂತಹ ಈ ಪ್ರಪಂಚ, ಈ ದರಿದ್ರಿ ಎಲ್ಲಿವರೆಗೆ ಇರ್ತದೋ ಸೂರ್ಯ ಚಂದ್ರರಿರುವನಕ ನಿಮ್ಮಿರುವರ ಹೆಸರನ್ನು ಶಾಶ್ವತವಾಗಿ ನಾನು ಉಳಿಸ್ತೇನೆ ಮಕ್ಕಳೇ.
ಓ ತಂದೆ, ನಾವು ಮೊದಲಾಗಿ ಕೇಳಿಕೊಂಡವರು ನಮ್ಮ ಪ್ರಾಣವನ್ನು ಪಡೆಯುವಾಗ ಒಂದು ಬಿಂದು ನೀರು ಕೂಡ ಹೋಗಬಾರದು ಎನ್ನುವುದಾಗಿ. ಎಲ್ಲಿ ನೋಡಲು ನೀರೇ ಕಾಣ್ತಾ ಇದೆ. ಹೇಗೆ ನಮ್ಮ ಪ್ರಾಣವನ್ನು ತೆಗೆದುಕೊಳ್ತೀಯ ತಂದೆ?
ಭೂಮಿಯಿಂದ ದಿವ್ಯವರೆಗೂ ಬೆಳೆದು ನಿಂತವ ನಾನಿದ್ದೇನೆ. ಭೂಮಿ ಯೋಮದವರೆಗೆ ಬೆಳೆದು ನಿಂತ ನಾನು ನನ್ನ ತೊಡೆಯನ್ನ ವಿಶಾಲವಾಗಿ ನೀರಿನ ಮೇಲೆ ಚಾಚುತ್ತೇನೆ. ನಿಮ್ಮಿರುವರ ತಲೆಯನ್ನು ನನ್ನ ತೊಡೆಯ ಮೇಲಿಡಿ. ದೇಹಕ್ಕೆ ಒಂದು ತೊಟ್ಟು ನೀರು ತಾಗದೇ ಇದ್ದಾಗೆ ನಿಮ್ಮ ತಲೆಯನ್ನು ನಾನು ಕತ್ತರಿಸ್ತೇನೆ.
ಗಂಗೆಯುಳಿದ ದೈತ್ಯರ ಶಿರಗಳಲ್ಲಿ ತೊರೆದು.